ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಸಾಲುಮರದ ತಿಮ್ಮಕ್ಕ, ಸಾಲುಮರದ ತಿಮ್ಮಕ್ಕನವರ ಕುರಿತು 10 ಸಾಲುಗಳ ಈ ಮಾಹಿತಿ ತಿಳಿತೋಣ. ಹಾಗೆ ಒಂದು ಮಾಹಿತಿ ಅಂತ ನಿಮ್ಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಪ್ರಬಂಧ ಬೇಕು, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಹಾಗೆ ಒಂದು ಮಾಹಿತಿ ತಿಳಿತೋಣವಾ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಸಾಲುಮರದ ತಿಮ್ಮಕ್ಕ, ಸಾಲುಮರದ ತಿಮ್ಮಕ್ಕ ಪ್ರಸಿದ್ಧ ಪರಿಸರ ಸಂರಕ್ಷಣಾ ಕಾರ್ಯಕರ್ತೆ, ಸಂರಕ್ಷಣಾ ಕಾರ್ಯಕರ್ತೆ. ಮತ್ತೊಮ್ಮೆ ನೋಡಿ, ಸಾಲುಮರದ ತಿಮ್ಮಕ್ಕ ಪ್ರಸಿದ್ಧ ಪರಿಸರ ಸಂರಕ್ಷಣಾ ಕಾರ್ಯಕರ್ತೆ. ಎರಡನೇ ಪಾಯಿಂಟ್, ಅವರು 1911ರಂದು ತುಮಕೂರು ಜಿಲ್ಲೆಯ ಗಬ್ಬಿ ತಾಲೂಕಿನಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು 1911ರಂದು ತುಮಕೂರು ಜಿಲ್ಲೆಯ ಗಬ್ಬಿ ತಾಲೂಕಿನಲ್ಲಿ ಜನಿಸಿದರು. ಓಕೆ, ಮೂರನೇ ಪಾಯಿಂಟ್, ಅವರು ಶಿಕ್ಷಣ ಪಡೆಯಲಿಲ್ಲ, ಶಿಕ್ಷಣ ಪಡೆಯಲಿಲ್ಲ, ಕೂಲಿ ಕೆಲಸ ಮಾಡುತ್ತಿದ್ದರು, ಕೂಲಿ ಕೆಲಸ ಮಾಡುತ್ತಿದ್ದರು. ಓಕೆನಾ? ಅವರು ಶಿಕ್ಷಣ ಪಡೆಯಲಿಲ್ಲ, ಕೂಲಿ ಕೆಲಸ ಮಾಡುತ್ತಿದ್ದರು. ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಅವರಿಗೆ ಮಕ್ಕಳಿಲ್ಲದ ನೋವನ್ನು ಪತಿ ಚಿಕ್ಕಯ್ಯನೊಂದಿಗೆ ಸೇರಿ, 385 ಆಲದ ಮರಗಳನ್ನು ಬೆಳೆಸಿದರು. 385 ಆಲದ ಮರಗಳನ್ನು ಮರಗಳನ್ನು ಬೆಳೆಸಿದರು. ಓಕೆನಾ? ಆ ನಂತರ ಐದನೇ ಪಾಯಿಂಟ್ ನೋಡಿ, ಅವರು ಮರಗಳ ತಾಯಿ, ಮರಗಳ ತಾಯಿ ಅಥವಾ ವೃಕ್ಷಮಾತೆ, ವೃಕ್ಷ ಮಾತೆ ಎಂದೇ ಪ್ರಸಿದ್ಧರಾದರು. ಅವರು ಮರಗಳ ತಾಯಿ ಅಥವಾ ವೃಕ್ಷಮಾತೆ ಎಂದೇ ಪ್ರಸಿದ್ಧರಾದರು. ಆರನೇ ಪಾಯಿಂಟ್, ಅವರ ಪರಿಸರ ಸೇವೆಗೆ ಪದ್ಮಶ್ರೀ ನಾಡೋಜ ಸೇರಿ 300ಕ್ಕೂ ಅಧಿಕ ಪ್ರಶಸ್ತಿಗಳು ನೀಡಿದ್ದಾರೆ. ಓಕೆನಾ? ಇವರಿಗೆ 300ಕ್ಕೂ ಅಧಿಕ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು ಇವರಿಗೆ. ಮತ್ತೊಮ್ಮೆ ನೋಡಿ, ಅವರ ಪರಿಸರ ಸೇವೆಗೆ ಪದ್ಮಶ್ರೀ, ನಾಡೋಜ ಸೇರಿ 300ಕ್ಕೂ ಅಧಿಕ ಪ್ರಶಸ್ತಿಗಳು ನೀಡಿದ್ದಾರೆ. ಏಳನೇ ಪಾಯಿಂಟ್, ತಿಮ್ಮಕ್ಕ ಅವರ ಕಾರ್ಯಗಳು ವಿಶ್ವದ ಮಟ್ಟದಲ್ಲೂ, ತಿಮ್ಮಕ್ಕ ಅವರ ಕಾರ್ಯಗಳು ವಿಶ್ವದ ಮಟ್ಟದಲ್ಲೂ ಮೆಚ್ಚುಗೆ ಪಡೆದಿವೆ, ಮೆಚ್ಚುಗೆ ಪಡೆದಿವೆ. ಓಕೆ, ಅನಂತರ ಎಂಟನೇ ಪಾಯಿಂಟ್, ಪ್ರಕೃತಿಯನ್ನು ಮಕ್ಕಳಂತೆ ನೋಡಿಕೊಳ್ಳುವ ಸಂದೇಶವನ್ನು, ಪ್ರಕೃತಿಯನ್ನು ಮಕ್ಕಳಂತೆ ನೋಡಿಕೊಳ್ಳುವ ಸಂದೇಶವನ್ನು ಎಲ್ಲರಿಗೂ ನೀಡಿದರು, ಎಲ್ಲರಿಗೂ ನೀಡಿದರು. ಓಕೆನಾ? ನೀಡಿದರು. ಅದಾದ ನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಒಂಬತ್ತನೇ ಪಾಯಿಂಟ್ ನೋಡಿ, ತಮ್ಮ ಜೀವನದಲ್ಲಿ ಸುಮಾರು ಸುಮಾರು 8,000 ಮರಗಳನ್ನು, 8,000 ಮರಗಳನ್ನು ನೆಟ್ಟಿದ್ದಾರೆ. ಮತ್ತೊಮ್ಮೆ ನೋಡಿ, ತಮ್ಮ ಜೀವನದಲ್ಲಿ ಸುಮಾರು 8,000 ಮರಗಳನ್ನು ನೆಟ್ಟಿದ್ದಾರೆ. ಓಕೆ, 10ನೇ ಪಾಯಿಂಟ್, ಕೊನೆ ಪಾಯಿಂಟ್ ನೋಡಿ. ಅವರು 14 ನವೆಂಬರ್ 2025ರಂದು ಬೆಂಗಳೂರಿನಲ್ಲಿ ನಿಧನರಾದರು. ಓಕೆ, ಅವರು 14 ನವೆಂಬರ್ 2025ರಂದು ಬೆಂಗಳೂರಿನಲ್ಲಿ ನಿಧನರಾದರು. ಸರಿನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ಒಂದು ಪ್ರಬಂಧ, ಯಾವ ಒಂದು ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.